ಹಲೋ ಎವ್ರಿವನ್, ನಾನು ಸುಧಾರಾಣಿ ಮಾತಾಡ್ತಾ ಇದ್ದೀನಿ. Welcome back to Sudharani Kannada vlogs. ಇವತ್ತು ಫ್ರೈಡೆ, ಮೊದಲನೇ ಆಷಾಡ ಶುಕ್ರವಾರ ಅಲ್ವಾ, ಹಾಗಾಗಿ ಬೆಳಿಗ್ಗೆನೇ ಪೂಜೆ ಮಾಡೋಣ ಅಂದ್ಬಿಟ್ಟು ನಾನು ಬೆಳಿಗ್ಗೆ ನಿನ್ನೆನೇ ಎಲ್ಲನೂ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಜಸ್ಟ್ ಹೂವು ಹಾಕಿ ಪೂಜೆ ಮಾಡಬೇಕು ಆ ಲೆವೆಲ್ಗೆ ಇಟ್ಕೊಂಡಿದ್ದೆ ನಾನು. ದೇವಸ್ಥಾನಕ್ಕೆ ಹೋಗಬೇಕಲ್ಲ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹನ್ನೊಂದು ಗಂಟೆ ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಮುಗೀತು. ಕೆಲಸ ಎಲ್ಲ ಮುಗಿದ ಮೇಲೆ ದೇವ್ರಿಗೆ ಹೂವು ಹಾಕ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೊರಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾನಿವತ್ತು ಟಿಫನ್ ಏನೂ ಮಾಡೋದು ಬೇಡ, ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಮಾಡೋಣ ಅಂದ್ಬಿಟ್ಟು ಬೆಳಿಗ್ಗೆನೇ ಒಂದು ಸ್ಮೂತಿನ ರೆಡಿ ಮಾಡ್ಕೊಂಡಿದ್ದೆ. ಸೌತೆಕಾಯಿ, ಕ್ಯಾರೆಟು ಮತ್ತು ಒಂದು ಆ್ಯಪಲ್ ಇದನ್ನು ಹಾಕು ಮೂರೂ ಮತ್ತು ದಾಳಿಂಬೆ ಸ್ವಲ್ಪ ಸೇರಿಸ್ಕೊಂಡು ನಾಲ್ಕೂ ಹಾಕ್ಕೊಂಡು ಒಂದು ಸ್ಮೂತಿನ ಮಾಡ್ಕೊಂಡಿದ್ದೆ. ಸೊ ಟಿಫನ್ ಎಲ್ಲ ಏನು ಇನ್ನೂ ಮಾಡಿಲ್ಲ ನಾನು, ಪೂಜೆ ಮಾಡಿಬಿಟ್ಟು ಆಮೇಲೆ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಪೂಜೆ ಮಾಡ್ತಾಯಿದ್ದೀನಿ. ಅದೇನೋ ಗೊತ್ತಿಲ್ಲ, ಶುಕ್ರವಾರ ಅಂದರೆ ನನಗೆ ಬೆಳಿಗ್ಗೆನೇ ಪೂಜೆ ಮಾಡಬೇಕು ಅಂತ ತುಂಬ ಇಷ್ಟ ಆಗುತ್ತೆ ಯಾವಾಗಲೂ. ಅದಕ್ಕೋಸ್ಕರ ನಾನೇನು ಗುರುವಾರ ಏನು ಮಾಡ್ತೀನಿ ಅಂದರೆ ಸಂಜೆವರೆಗೂ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೆಳಿಗ್ಗೆನೇ ಶುಕ್ರವಾರ ಬೇಗ ಎಲ್ಲ ಎದ್ದು ಬರೀ ಪೂಜೆ ಮಾಡೋದೊಂದಷ್ಟೇ ಉಳಿಸ್ಕೊಂಡಿರ್ತೀನಿ. ಹಾಗಾಗಿ ಬೆಳಿಗ್ಗೆನೇ ಪೂಜೆ ಆಗಿಬಿಡುತ್ತೆ ನಮ್ಮ ಮನೇಲಿ ಯಾವಾಗಲೂ ಶುಕ್ರವಾರ. ಮತ್ತು ಪೂಜೆಗೆ ಬೇಕಾಗಿರೋಂಥ ಹೂವು ಹಣ್ಣು ಎಲ್ಲನೂ ನಮ್ಮ ಮನೆಯವರೇ ತಂದುಕೊಟ್ಬಿಡ್ತಾರೆ, ನಾನೇನು ತರಕ್ಕೆ ಹೋಗೋದಿಲ್ಲ. ತುಂಬ ಚೆನ್ನಾಗಿ ಸಿಗುತ್ತಲ್ಲ ಮಾರ್ಕೆಟಲ್ಲೆಲ್ಲ, ಆಗ ಆಗಿ ಅವರೇ ಅಲ್ಲೇ ಹೋಗಿ ತಂದುಬಿಡ್ತಾರೆ. ಚೆನ್ನಾಗಿ ರೇಟೆಲ್ಲ ಕಡಿಮೆ ಇರುತ್ತೆ ಸ್ವಲ್ಪ ಆ ಕಡೆ ಎಲ್ಲ ಅಂದ್ಬಿಟ್ಟು. ಮತ್ತು ನಾನು ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಹನ್ನೆರಡು ಗಂಟೆ ಹಾಗೆ ಹೋಯಿತು. ನಾನು ದೇವಸ್ಥಾನಕ್ಕೆ ಹೋಗಬೇಕು, ಮಡ್ಲಕ್ಕಿ ಸಾಮಾನು ಹರಕೆ ಇತ್ತು, ದೇವಸ್ಥಾನಕ್ಕೆ ಕೊಡಬೇಕು ದೇವ್ರಿಗೆ, ಬಂಡಿಕಾಳಮ್ಮ ದೇವಸ್ಥಾನಕ್ಕೆ ಅಂದ್ಬಿಟ್ಟು. ನಾನು ಪ್ರತಿ ವರ್ಷವೂ ಕೂಡ ಆಷಾಢ ಮಾಸದಲ್ಲಿ ಬಂಡಿಕಾಳಮ್ಮ ದೇವಿಗೆ ಏನದು ಮಡ್ಲಕ್ಕಿ ಸಾಮಾನು ಮತ್ತು ಸೀರೆಯನ್ನು ಕೊಡ್ತೀನಿ. ಹಾಗಾಗಿ ಹೋಗೋಣ ಅಂದ್ಬಿಟ್ಟು ಹನ್ನೆರಡು ಗಂಟೆಗೆ ಹೊರಟೆ ನಾನು. ಅಲ್ಲಿ ಹೋದರೆ ತುಂಬ ರಶ್ ಇತ್ತು, ತುಂಬ ಜನ. ಎಷ್ಟು ರಶ್ ಅಂದರೆ ಒಳಗಡೆ ಹೋಗೋಕ್ಕೆ ದಾರಿನೇ ಇಲ್ಲ, ಅಷ್ಟು ರೋಡ್ವರೆಗೂ ಜನ ಕ್ಯೂನಲ್ಲಿ ನಿಂತ್ಕೊಂಡಿದ್ರು. ಅದನ್ನು ನೋಡ್ಬಿಟ್ಟೆ ನನಗೆ ಶಾಕ್, ಏನಪ್ಪ ಇವತ್ತು ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಯಾವಾಗಲೂ ಅಷ್ಟು ರಶ್ ಇರುತ್ತೆ ಅಂತ ನನಗೆ ಗೊತ್ತಿತ್ತು. ಆದರೆ ಈ ಥರ ಫ್ರೈಡೇನಲ್ಲೂ ಇಷ್ಟೊಂದು ರಶ್ ಇರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನಾರ್ಮಲ್ ಇರುತ್ತೆ ಅಂದ್ಬಿಟ್ಟು ನನ್ನ ಜೊತೆಗೆ ನಾನು ಹೋಗಿದ್ದು ಬೇರೆ ಹನ್ನೆರಡು ಗಂಟೆ ಲೇಟ್ ಅಲ್ವಾ, ಅಷ್ಟೊಂದು ಜನ ಇರಲ್ಲ ಅಂದ್ಕೊಂಡು ನಾನು ಹೋದೆ. ಒಳಗಡೆ ಹೋಗೋಕ್ಕೆ ಫುಲ್ಲು ಕ್ಯೂ ಇತ್ತು, ಸುಮಾರು ಒನ್ ಅವರ್ ತೊಗೊಳ್ತು ನಂಗೆ ದೇವಸ್ಥಾನದ ಒಳಗಡೆ ಹೋಗೋಕ್ಕೇ. ನಾನು ದೇವರಿಗೆ ಹರಕೆ ಕೊಡೋಕ್ಕೆ ಅಂದ್ಬಿಟ್ಟು ಮಡ್ಲಕ್ಕಿ ಸಾಮಾನಿಗೆ ಸೀರೆ ಮತ್ತು ಬ್ಲೌಸ್ ಪೀಸು ಮತ್ತು ಹಾಫ್ ಕೊಬ್ಬರಿ, ಒಂದು ಅಚ್ಚು ಬೆಲ್ಲ, ಒಂದು ಕಾಲು ಕೆ ಜಿ ಅಕ್ಕಿ ಮತ್ತು ಹೂವು, ಬಾಳೆಹಣ್ಣು ಇಷ್ಟೊಂದು ತೊಗೊಂಡಿದ್ದೆ. ಅರಿಶಿನ ಕುಂಕುಮ, ಎಲೆ ಅಡಿಕೆ ಜೊತೆಗೆ ಇಷ್ಟೊಂದು ತೊಗೊಂಡಿದ್ದೆ. ಮತ್ತು ಅಲ್ಲಿ ಹೋಗುವಷ್ಟರಲ್ಲಿ ಒಂದು ಗಂಟೆ ಆಯ್ತಲ್ಲ ನನಗೆ. ಮತ್ತು ಒಳಗಡೆ ಹೋಗೋಷ್ಟರಲ್ಲಿ ನನಗೆ ದೇವಸ್ಥಾನದ ಒಳಗಡೆ ಹೋಗೋಷ್ಟರಲ್ಲಿ ಎರಡು ಗಂಟೆ ಆಯಿತು ನನಗೆ. ಎಂಟ್ರಿನಲ್ಲೇ ಅಷ್ಟು ಜನ ರಶ್ ಇದ್ದರು. ಮತ್ತು ಒಳಗಡೆ ಹೋದ್ಮೇಲೆ ಅಲ್ಲಿ ವಿ I ಪಿದು ಒಂದು ಟಿಕೆಟ್ ಎಲ್ಲ ಇರುತ್ತಲ್ಲ ಮಾಮೂಲಿ, ಆ ಟಿಕೆಟ್ ತೊಗೊಂಡ್ವಿ ಸ್ಪೆಷಲ್ ಎಂಟ್ರಿದು. ಅಲ್ಲಿ ತೊಗೊಂಡ್ಮೇಲೆ ಒಳಗಡೆ ಹೋಗೋಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಆಯಿತು. ಹಂಗೂ ಟಿಕೆಟ್ ತೊಗೊಂಡ್ರು ಒಂದು ಹಾಫ್ ಆನ್ ಅವರ್ ಆಯಿತು, ಅಷ್ಟು ಜನ ಇದ್ದರು. ಮತ್ತು ದೇವ್ರದ್ದು ನೀರು, ಅಭಿಷೇಕದ ನೀರು ಹಾಕ್ತಾಯಿದ್ರು. ಅದನ್ನು ಹಾಕ್ಸ್ಕೊಂಡ್ರಂತೂ ತುಂಬ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆ ಥರ ನೀರು ಹಾಕ್ಸ್ಕೊಳ್ಳೋದು. ಯಾವಾಗಲೂ ನಾನು ಫ್ರೈಡೇ ಹೋದರೆ ಆ ನೀರು ಹಾಕೋ ಟೈಮಲ್ಲೇ ಹೋಗ್ತೀನಿ ನಾನು ಯಾವಾಗ್ಲೂ ಕೂಡ. ಆದರೂ ತುಂಬ ಜನ ಇದ್ರಲ್ಲ, ಆಲ್ಮೋಸ್ಟ್ ಬೆಳಿಗ್ಗೆಯಿಂದನೂ ನೀರು ಹಾಕ್ತಾನೆ ಇದ್ದರು ಅಂತ ಹೇಳ್ತಾಯಿದ್ರು, ಅಷ್ಟು ಜನ ಬರ್ತಾಯಿದ್ದಾರೆ ಬೆಳಗ್ಗೆಯಿಂದ ಇವತ್ತು ಅಂತ.
ಅಲ್ಲದೆ ಅಭಿಷೇಕದ ನೀರು ಹಾಕೋದ್ರಿಂದ ಸ್ವಲ್ಪ ಒಳಗಡೆ ಜನಗಳು ಮೂವ್ ಆಗೋದು ಲೇಟ್ ಆಗುತ್ತೆ, ಬೇಗ ಬೇಗ ಹೋಗಲ್ಲ. ಎಲ್ರಿಗೂ ಪ್ರತಿಯೊಬ್ಬರಿಗೂ ಬಗ್ಗಿ ಬಗ್ಗಿ ನೀರು ಹಾಕ್ಸ್ತಾರಲ್ಲ, ಎಲ್ಲರೂ ಬಗ್ಗಿ ಬಗ್ಗಿ ಬರೋದು ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಜನಗಳಷ್ಟು ತುಂಬೋಗ್ಬಿಡ್ತಾರೆ, ಬೇಗ ಬೇಗ ದರ್ಶನ ಆಗೋದಿಲ್ಲ ಎಲ್ರಿಗೂ. ಮತ್ತು ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಅವ್ರು ಬಿಡೋದಿಲ್ಲ, ಒಂದು ಫೋಟೋ ತೆಗಿಯೋಕ್ಕೂ ಬಿಡೋದಿಲ್ಲ ಒಳಗಡೆ ದೇವಿದು. ಹಾಗಾಗಿ ನಾನು ಹೊರಗಡೆ ಎಲ್ಲ ಸ್ವಲ್ಪ ವೀಡಿಯೋಗಳನ್ನ ಮಾಡ್ಕೊಂಡು ಬಂದಿದ್ದೆ, ಅದನ್ನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಪ್ರಸಾದ ಎಲ್ಲ ಅಲ್ಲೇ ಕೊಡ್ತಾಯಿದ್ರು ಹೊರಗಡೆನೆ. ನಾವು ಅದನ್ನು ನಾನು ಪ್ರಸಾದ ಅಂತೂ ಯಾವಾಗಲೂ ಮಿಸ್ ಮಾಡಲ್ಲ. ನಂಗೆ ಬಂಡಿಕಾಳಮ್ಮ ದೇವಸ್ಥಾನದಲ್ಲಿ ಪ್ರಸಾದ ಅಂದರೆ ತುಂಬ ಇಷ್ಟ. ಸೊ ಹೆಂಗಪ್ಪ ಈಸ್ಕೊಳ್ಳೋದು ಅಂದ್ಕೊಂಡೆ, ಅದಕ್ಕೂ ತುಂಬ ಕ್ಯೂ ಇತ್ತು. ಆದರೂ ಬೇಗ ಬೇಗ ಕೊಡ್ತಾಯಿದ್ರು. ಹಂಗಾಗಿ ಈಸ್ಕೊಂಡೇ ಹೋಗೋಣ, ಎಷ್ಟು ರಶ್ ಇದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಪ್ರಸಾದ ಈಸ್ಕೊಂಡೆ. ನಾನೆಲ್ಲ ಮನೆಗೆ ಬರೋಷ್ಟರಲ್ಲಿ ಒಂದು ತ್ರೀ ತರ್ಟಿನೇ ಆಯಿತು. ಅಷ್ಟರಲ್ಲಿ ನನ್ನ ಮಗ ಕೂಡ ಸ್ಕೂಲಿಂದ ಬಂದಿದ್ದ. ಆಮೇಲೆಲ್ಲ ಸ್ವಲ್ಪ ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ ನಾನು. ಮಲಗಿದ್ದಾದ್ಮೇಲೆ ನಾನು ಅವತ್ತು ಲಾಸ್ಟ್ ಟೈಮ್ ಒಂದು ಸರಿ ಮೊಗ್ಗಾಗಿರೋದು ಒಂದು ವೀಡಿಯೋ ತೋರಿಸಿದ್ನಲ್ಲ, ಬ್ರಹ್ಮಕಮಲ ಹೂಗಳದು, ಅದು ಎಲ್ಲ ಅರಳಿತ್ತು ಅವತ್ತು. ಅದು ಅವತ್ತಿಂದೇ ವೀಡಿಯೋ ಇದು. ತುಂಬ ಚೆನ್ನಾಗಿ ಅರಳಿತ್ತು ಹೂವು. ಅದು ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಎಷ್ಟು ದಪ್ಪ ಎಷ್ಟು ಅಗಲ ಇತ್ತು ಗೊತ್ತಾ ಹೂವು. ಅದು ಒಂಥರ ಅದರದ್ದು ಪರಿಮಳ ಬರುತ್ತಲ್ಲ, ಅದಂತೂ ಸೂಪರಾಗಿತ್ತು. ಆ ಹೂವು ಎಷ್ಟು ಚೆನ್ನಾಗಿ ಲಕ್ಷಣವಾಗಿರುತ್ತೆ. ಅದೇನೋ ರಾತ್ರಿನೇ ಅರಳಿಬಿಟ್ಟು ರಾತ್ರಿನೇ ಒಣಗೋಗ್ಬಿಟ್ಟಿರುತ್ತೆ. ಬೆಳಗ್ಗೆ ಅಷ್ಟರಲ್ಲಿ ಏನು ನೋಡಿದ್ರೆ ಅದು ಒಣಗೋಗಿರುತ್ತೆ. ಅದನ್ನು ಹೂವು ನೋಡೋದೇ ಒಂದು ಖುಷಿ ಅಲ್ವಾ. ಅದು ಎಲ್ಲರೂ ಸಾಮಾನ್ಯ ಎಲ್ಲನೂ ಹಾಕ್ಕೊಂಡಿರ್ತಾರೆ ಪಾಟಲ್ಲಿ ಇವಾಗ ಗಿಡಗಳನ್ನ. ಸೊ ವಿಡಿಯೋ ಕೊನೆವರೆಗೂ ಬಂದಿದ್ದೀವಿ. ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾರು ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. ಹೀಗೆ ನೆಕ್ಸ್ಟ್ ವೀಡಿಯೋನ ನೋಡ್ತಾ ಇರಿ.